ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ CTET 2026ಕ್ಕೆ ಸಂಬಂಧಪಟ್ಟಂಗೆ ಒಂದು ಪಠ್ಯಕ್ರಮವನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಿದ್ದೀನಿ. ಅಂದರೆ ಈಗ CTET syllabus ಇಂಗ್ಲೀಷ್ನಲ್ಲಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಂಗ್ಲೀಷ್ನಲ್ಲಿರ್ತಕ್ಕಂಥ ಒಂದು ಸಿಲೆಬಸ್ಸು ನಿಮಗೆ ಅರ್ಥ ಆಗದೇ ಇರ್ಬೋದು. ಆ ಕಾರಣದಿಂದಾಗಿ ಅದನ್ನು ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀನಿ. ಇದು ಕ್ಲಾಸ್ ನಂಬರ್ 2 ಅಂತ ಕೊಟ್ಟಿದ್ದೀನಿ. ಅಂತಂದರೆ ಈಗಾಗಲೇ ನಾನು CTETನ ಪೇಪರ್ 1ನ ಸಿಲೆಬಸ್ಸನ್ನು ಈಗ ಆಲ್ರೆಡಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಇದುವರೆಗೆ ಯಾರಾದರೂ ಅದನ್ನು ನೋಡಿಲ್ಲ ಅಂತಂದರೆ, ಆ ಒಂದು ವಿಡಿಯೋನ ನೋಡಿಲ್ಲ ಅಂತಂದರೆ ದಯವಿಟ್ಟು ಮೊದಲ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈಗ ಈ ಒಂದು ವಿಡಿಯೋದಲ್ಲಿ ನಾವು CTET ಪಠ್ಯಕ್ರಮ ಏನಿದೆ ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋಣ. ಇದು ಪೇಪರ್ 2ದ್ದು, ಅಂದರೆ 6 to 8 ಏನಿದೆ ಆ ಒಂದು ಪೇಪರ್ 2ನ ಒಂದು ಸಿಲೆಬಸ್ಸನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಡತಕ್ಕಂಥ ಒಂದು ಕೆಲಸವನ್ನು ನಾನು ಮಾಡ್ತೀನಿ. ಈಗ ಆಲ್ರೆಡಿ ನೀವು ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಕೂಡ ಅಪ್ಲೈ ಮಾಡಿದರೆ ಅಂದರೆ ನೀವು ಎರಡೂ ವಿಡಿಯೋಗಳನ್ನು ನೋಡಬೇಕಾಗುತ್ತೆ. ಮತ್ತು ಪೇಪರ್ 2ಕ್ಕೆ ಮಾತ್ರ ನೀವು ಅಪ್ಲೈ ಮಾಡಿದರೆ ಅಂದರೆ ಈ ಒಂದು ವಿಡಿಯೋನ ನೀವು ಖಂಡಿತವಾಗ್ಲೂ ನೋಡಲೇಬೇಕಾಗುತ್ತೆ. ಸೊ ನನಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಿಮಗೆ ಈಸಿ ಆಗಲಿ ಅನ್ನೋ ಉದ್ದೇಶದಿಂದ ನಾವೊಂದು ಟ್ರಾನ್ಸ್ಲೇಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀನಿ. ಇದರಿಂದ ನಿಮ್ಮ ಓದು ಒಂದಷ್ಟು ಸರಳ ಆಗ್ಬೋದು ಅಂತಕ್ಕಂಥದ್ದು ನನ್ನ ಉದ್ದೇಶ. ಹಾಗಾಗಿ ನಿಮಗೇನಾದರೂ ಈ ಒಂದು ವಿಡಿಯೋ ಸಹಾಯ ಆಗಿತ್ತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾವು ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, CTET exam February 8ರಂದು ಇರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇರ್ತಕ್ಕಂಥ. ಈಗಾಗಲೇ ಇನ್ನೂ 2 ತಿಂಗಳು ಕೂಡ ಅದಕ್ಕೆ ಇಲ್ಲ. ಯಾಕಂತಂದರೆ ಈಗ 8ನೇ ತಾರೀಕು ಅಂದರೆ ಇವತ್ತು ಆಲ್ರೆಡಿ 13, ಅಂದರೆ 2 ತಿಂಗಳು ಕೂಡ ಟೈಮ್ ಇಲ್ಲ. ಅದ್ರೊಳಗನೆ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡ್ಕೋಬೇಕಾಗುತ್ತೆ. ಕನ್ನಡ ಏನಿದೆ ಬಹುತೇಕ ನೀವು TETಗೆ ಏನು ಓದಿದ್ರಲ್ಲ ಅದಷ್ಟೇ ಸಾಕು, ಇನ್ನಷ್ಟು ಸ್ವಲ್ಪ ಕನ್ನಡ ನೋಡ್ಕೊಳ್ರಿ. ಏನೆಲ್ಲ ನೀವು ಇಂಗ್ಲೀಷ್ಗೆ ನೀವು ಅಂದರೆ ಸಾಮಾನ್ಯ ಇಂಗ್ಲೀಷ್ಗೋಸ್ಕರ ನೀವು ಏನೆಲ್ಲ ಓದ್ಕೊಂಡಿದ್ರಿ ಅದು ಸಾಕಾಗುತ್ತೆ. ಈಗ ನಾವು ಈ ಒಂದು ವಿಡಿಯೋದಲ್ಲಿ ಏನು ಮಾಡೋಣಪ್ಪ ಅಂತಂದರೆ ಆ ಸೈಕಾಲಜಿಯನ್ನು ನೋಡ್ತಾ ಹೋಗೋಣ. ಅಂದರೆ ಈ ಸೈಕಾಲಜಿ ಸಿಲೆಬಸ್ ಇಂಗ್ಲೀಷ್ನಲ್ಲಿ ಇತ್ತು, ಅದನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಇದು ಕನ್ನಡ ನಿಮಗೆ ಇಂಗ್ಲೀಷ್ನಲ್ಲಿ ಅರ್ಥ ಆಗದಿರ್ಬೋದು, ಆ ಕಾರಣದಿಂದಾಗಿ ಇಲ್ಲಿ ಸರಳವಾಗಿ ಅರ್ಥ ಆಗೇ ಆಗುತ್ತೆ. ಇದರ ಒಂದು ಪೇಪರ್ನಲ್ಲಿ ಏನಾಗುತ್ತಪ್ಪ ಅಂದರೆ ಒಟ್ಟಾರೆಯಾಗಿ ಸೈಕಾಲಜಿ ಮೇಲೆ 30 ಪ್ರಶ್ನೆಗಳು ಬರ್ತವೆ. ಗರಿಷ್ಠ 30 ಪ್ರಶ್ನೆಗಳು ಅಂತ ಅನ್ನುವಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಂದರೆ ಒಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟಾರೆ 30 ಪ್ರಶ್ನೆ 30 ಅಂಕಗಳು. ಈಗ ನಾವು ನೇರವಾಗಿ ವಿಷಯಕ್ಕೆ ಬರೋದಾದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಸೈಕಾಲಜಿಯನ್ನು 3 ಭಾಗ ಮಾಡ್ಕೊಂಡಿದ್ದಾರೆ. 3 ಭಾಗ ಮಾಡಿ 30 ಪ್ರಶ್ನೆಗಳನ್ನು ಡಿವೈಡ್ ಮಾಡಿದಿರ್ತಕ್ಕಂಥದ್ದು. ಅಂದರೆ ಮೊದಲ ಭಾಗದಲ್ಲಿ 15 ಪ್ರಶ್ನೆಗಳು, ಎರಡನೇ ಭಾಗದಲ್ಲಿ 5 ಪ್ರಶ್ನೆಗಳು ಮತ್ತು ಮೂರನೇ ಭಾಗದಲ್ಲಿ 10 ಪ್ರಶ್ನೆಗಳು. ಹೀಗೆ ಒಟ್ಟಾರೆಯಾಗಿ 30 ಪ್ರಶ್ನೆಗಳನ್ನು ಡಿವೈಡ್ ಮಾಡಿದರೆ ಇಲ್ಲಿ ವಿಷಯ ಅಂತಾಗಿದೆ, ಅದು ಪ್ರಶ್ನೆ ಅಥವಾ ಅಂಕ ಅಂತ ಆಗಬೇಕಾಗಿತ್ತು. ಅಂದರೆ ಅಂಕನಾದ್ರೂ ಅನ್ಕೊಳ್ರಿ, ಪ್ರಶ್ನೆನಾದ್ರೂ ಅನ್ಕೊಳ್ರಿ, ಅವು ಒಂದೇ ಅಲ್ಲ. ಅಂದರೆ ಇದು ಎಷ್ಟು 15 ಪ್ರಶ್ನೆಗಳು ಬಂದವು ಅಂದರೆ ಅದು 15 ಅಂಕ ಅಂತಲೇ ಅರ್ಥ ಅಲ್ಲ. ಆ ಕಾರಣದಿಂದಾಗಿ ಆ ರೀತಿ ಹೇಳಿದ್ದು. ನೋಡಿ, ಪೇಪರ್ 2 ಸಿಲೆಬಸ್ಸನ್ನು ಅಂದರೆ ನಾವೀಗ ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಮಕ್ಕಳ ಅಭಿವೃದ್ಧಿ ಅಂತಕ್ಕಂಥದ್ದು ಮೊದಲ ಅಧ್ಯಾಯ ಆಗ್ತಕ್ಕಂಥದ್ದು, ಅಂದರೆ ಮೊದಲ ಭಾಗ ಆಗ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಏನು ಹೇಳಿದ್ದೀನಿ, 15 ಪ್ರಶ್ನೆಗಳು, 5 ಪ್ರಶ್ನೆಗಳು, 10 ಪ್ರಶ್ನೆಗಳಾಗಿ 3 ಭಾಗ ವಿಂಗಡಣೆ ಮಾಡ್ತಾರೆ ಅಂತ ಹೇಳಿದ್ನಲ್ಲ. ಈ 3 ಭಾಗಗಳಲ್ಲಿ ಮೊದಲ ಭಾಗ ಯಾವುದಪ್ಪ ಅಂದ್ರೆ ಮಕ್ಕಳ ಅಭಿವೃದ್ಧಿ. ಅಂದರೆ ಮಕ್ಕಳ ಅಭಿವೃದ್ಧಿಯಲ್ಲಿ ನಾವು ಮೊದಲದಾಗಿ ಏನು ಓದಬೇಕಾಗತ್ತಂದ್ರೆ ಬಹುತೇಕ ನೋಡಿ, ಈಗ ಆಲ್ರೆಡಿ ಹಳೆ ನೀವು ಈ ಹಿಂದಿನ ವಿಡಿಯೋನ ನೋಡಿರ್ಬೋದು, ಆ ಪೇಪರ್ 1 ಸಿಲೆಬಸ್ ಏನಿದೆ ಸೈಕಾಲಜಿ, ಬಹುತೇಕ ಪೇಪರ್ 2 ಕೂಡ ಅದೇ ಇರ್ತಕ್ಕಂಥದ್ದು. ಹಾಗಾಗಿ ಎರಡು ಪೇಪರ್ಗೆ ನೀವೇನಾದರೂ ಅಪ್ಲೈ ಮಾಡಿದ್ರಿ ಅಂತಂದ್ರೆ ನಿಜವಾಗ್ಲೂ ಅನುಕೂಲ ಆಗ್ತಕ್ಕಂಥದ್ದು. ಅಂದ್ರೆ ಒಂದಕ್ಕೆ ನೀವು ಓದಿದ್ರಿ ಅಂದ್ರೆ ಸಾಕು, ಅದೇ ಸಿಲೆಬಸ್ಸೇ ಬಹುತೇಕ ಇರ್ತಕ್ಕಂಥದ್ದು. ಇಲ್ಲೇನು ಚೇಂಜಸ್ಸೇ ಇಲ್ಲ, ಎಲ್ಲ ಸೇಮೇ ಸಿಲೆಬಸ್ ಇರುವಂಥದ್ದು. ನೋಡಿ, ಏನಪ್ಪ ಅಂದ್ರೆ ಅಭಿವೃದ್ಧಿಯ ಪರಿಕಲ್ಪನೆ ಮತ್ತು ಅದರ ಕಲಿಕೆಯೊಂದಿಗಿನ ಸಂಬಂಧ. ನೋಡಿ, ಒಂದು ಮಕ್ಕಳ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರೆ ಮತ್ತೆ ಅಲ್ಲಿ ಮಕ್ಕಳ ಅಭಿವೃದ್ಧಿ ಅಂತೇಳಿ ನಾವು ಓದ್ತೀವಿ. ಆ ಮಕ್ಕಳ ಅಭಿವೃದ್ಧಿಯಲ್ಲಿ ಆ ಅಭಿವೃದ್ಧಿ ಅಂದ್ರೆ ಏನು, ಮತ್ತೆ ಆ ಕಾರಣದಿಂದಾಗಿ ಆ ಒಂದು ಅಭಿವೃದ್ಧಿಯ ಪರಿಕಲ್ಪನೆಯನ್ನು ಓದ್ಕೋಬೇಕಾಗುತ್ತೆ. ಮತ್ತೆ ಆ ಅಭಿವೃದ್ಧಿ ಮತ್ತು ಕಲಿಕೆಗೆ ಇರ್ತಕ್ಕಂಥ ಸಂಬಂಧ ಏನು ಅಂತಕ್ಕಂಥದ್ದನ್ನ ನೋಡ್ಬೇಕಾಗುತ್ತೆ. ಮತ್ತೆ ಮಕ್ಕಳ ಅಭಿವೃದ್ಧಿಯ ತತ್ವಗಳನ್ನ ಓದಬೇಕು. ಮತ್ತೆ ಮಕ್ಕಳ ಅಭಿವೃದ್ಧಿ ಆಗ್ಬೇಕಾಗಿತ್ತು ಅಂದ್ರೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ಏನೆಲ್ಲ ಪರಿಣಾಮವನ್ನ ಬೀರ್ಬೋದು ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ಮತ್ತೆ ಸಾಮಾಜೀಕರಣ ಪ್ರಕ್ರಿಯೆಗಳು ಅಂದ್ರೆ ಮಗು ಒಂದು ಸಮಾಜದಲ್ಲಿ ಬೆಳೀತಕ್ಕಂಥ ಒಂದು ಸನ್ನಿವೇಶ ಇರೋದ್ರಿಂದ ಸಾಮಾಜಿಕ ಪ್ರಪಂಚ ಮತ್ತು ಮಕ್ಕಳು ಅಂತಕ್ಕಂಥ ಒಂದು ಟಾಪಿಕ್ನ ನಾವು ಓದ್ಕೋಬೇಕಾಗುತ್ತೆ. ಮಕ್ಕಳ ಮೇಲೆ ಯಾರು ಪ್ರಭಾವ ಬೀರ್ತಾರೆ ಅಂದ್ರೆ ಶಾಲೆ ಮತ್ತು ಶಿಕ್ಷಕರು ಪ್ರಭಾವ ಬೀರುವಂಥದ್ದು, ಮನೆಯಲ್ಲಿರ್ತಕ್ಕಂಥ ಪೋಷಕರು ಮತ್ತೆ ಸಮವಯಸ್ಕರು ಅಥವಾ ಗೆಳೆಯರು ಅವರ ಮೇಲೆ ಒಂದು ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಹಾಗಾಗಿ ಮಕ್ಕಳ ಅಭಿವೃದ್ಧಿ ಮೇಲೆ ಈ 4 ಅಂಶಗಳು ತುಂಬ, ಅಂದರೆ 4 ಅನ್ನೋದಕ್ಕಿಂತ ಈ 3 ಅಂಶಗಳು ತುಂಬ ಪ್ರಭಾವವನ್ನು ಬೀರ್ತವೆ. ಆ ಕಾರಣದಿಂದಾಗಿ ಇವುಗಳನ್ನು ಸರಿಯಾಗಿ ನೀವು ಓದಬೇಕಾಗತ್ತೆ. ಮತ್ತೆ ಪಿಯಾಜೆ, ಕೋಲ್ಬರ್ಗ್ ಮತ್ತು ವೈಗೋಟ್ಸ್ಕಿ ಅಂತೇಳಿ ಮೂವರು ಮನೋವಿಜ್ಞಾನಿಗಳಿದ್ರೆ ಬರ್ತಾರೆ. ಆ ಮೂವರ ಸಿದ್ಧಾಂತಗಳನ್ನು ನಾವು ಓದಬೇಕಾಗತ್ತೆ. ಆ ಸಿದ್ಧಾಂತಗಳ ರಚನೆಗಳನ್ನು ಮತ್ತು ಅದನ್ನು ವಿಮರ್ಶಾತ್ಮಕವಾಗಿ ಆ ಒಂದು ದೃಷ್ಟಿಕೋನದಲ್ಲಿ ಓದ್ಕೊಂತ ಹೋಗ್ಬೇಕಾಗತ್ತೆ. ಮತ್ತು ಮಕ್ಕಳ ಕೇಂದ್ರಿತ ಅಂದರೆ ಈಗ ಇರ್ತಕ್ಕಂಥ ಶಿಕ್ಷಣ ಹೆಂಗೈತೆ ಅಂತಂದರೆ ಮಕ್ಕಳ ಕೇಂದ್ರಿತವಾಗಿ, ಮಗು ಕೇಂದ್ರಿತವಾಗಿರ್ತಕ್ಕಂಥ ಶಿಕ್ಷಣನೇ ಇರುವಂಥದ್ದು. ಮತ್ತು ಪ್ರಗತಿಪರ ಶಿಕ್ಷಣದ ಪರಿಕಲ್ಪನೆಗಳನ್ನು ನಾವು ನೋಡಬೇಕಾಗತ್ತೆ. ಬುದ್ಧಿಶಕ್ತಿಯ ನಿರ್ಮಾಣದ ವಿಮರ್ಶಾತ್ಮಕ ದೃಷ್ಟಿಕೋನ, ಬಹು ಆಯಾಮದ ಬುದ್ಧಿಶಕ್ತಿ, ಭಾಷೆ ಮತ್ತು ಚಿಂತನೆ, ಲಿಂಗ ಒಂದು ಸಾಮಾಜಿಕ ರಚನೆಯಾಗಿ ಲಿಂಗ ಪಾತ್ರಗಳು, ಲಿಂಗ ಪಕ್ಷಪಾತ ಮತ್ತು ಶೈಕ್ಷಣಿಕ ಅಭ್ಯಾಸ, ಈ ಮೂರು ಅಂಶಗಳನ್ನು ಒಂದು ಲಿಂಗ ಮತ್ತು ಲಿಂಗ ಒಂದು ಸಾಮಾಜಿಕ ರಚನೆಯಾಗಿ ಅನ್ನುವಂಥ ವಿಷಯದಲ್ಲಿ ನೋಡ್ಕೊತ ಹೋಗ್ಬೇಕಾಗುತ್ತೆ. ಮತ್ತು ಕಲಿಯುವವರ ನಡುವಿನ ವೈಯಕ್ತಿಕ ವ್ಯತ್ಯಾಸಗಳು ಅಂದರೆ ಈ ಒಂದು ಭಿನ್ನತೆಗಳ ಬಗ್ಗೆ ನೋಡಬೇಕಾಗುತ್ತೆ. ಕಲಿಯುವವರ ನಡುವೆ ಬೇರೆ ಬೇರೆ ಭಿನ್ನತೆಗಳಿರ್ತವೆ. ಏನಂತಂದರೆ ಭಾಷೆ ಆಗಿರ್ಬೋದು, ಜಾತಿ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಸಮುದಾಯ, ಧರ್ಮ ಇತ್ಯಾದಿ ವೈವಿಧ್ಯತೆಯ ಆಧಾರದ ಮೇಲೆ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಳ್ಬೋದು. ನೋಡಿ, ಈಗ ಆಲ್ರೆಡಿ ಪೇಪರ್ 1 ಸಿಲೆಬಸ್ ಮಾಡಿದ್ದೀನಿ, ಇದು ಪೇಪರ್ 2 ಸಿಲೆಬಸ್ಸು. ಅದು ಇದು ಬಹುತೇಕ ಒಂದೇ ರೀತಿಯಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಒಂದಷ್ಟು ಬೇರೆ ಬೇರೆ ಬದಲಾವಣೆ ಆಗ್ತಕ್ಕಂಥದ್ದು. ನೋಡಿ, ಇಲ್ಲಿರ್ತಕ್ಕಂಥ ವಿಷಯನ ನಾನು ಆಗಲೇ ಅಲ್ಲಿ ಹೇಳಿರಲಿಲ್ಲ, ಇಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಆ ಕಾರಣದಿಂದಾಗಿ ವಿಡಿಯೋನ ಪೂರ್ತಿ ನೋಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಲಿಕೆಗಾಗಿ ಮೌಲ್ಯಮಾಪನ ಮತ್ತು ಕಲಿಕೆಯ ಮೌಲ್ಯಮಾಪನದ ನಡುವಿನ ವ್ಯತ್ಯಾಸ. ಅಂದರೆ ಕಲಿಕೆಗಾಗಿ ಮೌಲ್ಯಮಾಪನ ಮತ್ತು ಕಲಿಕೆಯ ಮೌಲ್ಯಮಾಪನದ ನಡುವೆ ಇರತಕ್ಕಂಥ ವ್ಯತ್ಯಾಸವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ಮತ್ತು ಓದಬೇಕಾಗತ್ತೆ. ಶಾಲಾ ಆಧಾರಿತ ಮೌಲ್ಯಮಾಪನ, ನಿರಂತರ ಮೌಲ್ಯಮಾಪನ, ಸಮಗ್ರ ಮೌಲ್ಯಮಾಪನ ಇವುಗಳ ದೃಷ್ಟಿಕೋನ ಮತ್ತು ಅಭ್ಯಾಸವನ್ನು ನೋಡ್ತಾ ಹೋಗ್ಬೇಕಾಗುತ್ತೆ. ಅಂದರೆ ಓದ್ಬೇಕು ಮತ್ತು ನೋಡ್ಕೊಂತ ಹೋಗಿರಿ. ಕಲಿಯುವರ ಸಿದ್ಧತಾ ಮಟ್ಟವನ್ನು ನಿರ್ಣಯಿಸಲು, ಅಂದರೆ ಕಲಿಯುವರ ಸಿದ್ಧತಾ ಮಟ್ಟವನ್ನು ನಿರ್ಣಯಿಸಬೇಕಾಗಿದೆ. ಅಂದರೆ ತರಗತಿಯಲ್ಲಿ ಕಲಿಕೆ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ಹೆಚ್ಚಿಸಲು ಮತ್ತು ಕಲಿಯುವರ ಸಾಧನೆಯನ್ನು ನಿರ್ಣಯಿಸಲು ಸೂಕ್ತ ಪ್ರಶ್ನೆಗಳನ್ನು ರೂಪಿಸುವುದು. ಅಂದರೆ ಸೂಕ್ತ ಪ್ರಶ್ನೆಗಳನ್ನು ರೂಪಿಸಬೇಕಾಗೈತೆ. ಯಾವುದಕ್ಕೋಸ್ಕರ ರೂಪಿಸಬೇಕಾಗೈತೆ ಅಂದರೆ ತರಗತಿಯಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನು ಹೆಚ್ಚಿಸಲು ಈ ಸೂಕ್ತ ಪ್ರಶ್ನೆಗಳನ್ನು ರೂಪಿಸಬೇಕಾಗೈತೆ. ಕಲಿಯುವರ ಸಾಧನೆಯನ್ನು ನಿರ್ಣಯಿಸಲು ಸೂಕ್ತ ಪ್ರಶ್ನೆಗಳನ್ನು ರೂಪಿಸಬೇಕಾಗಿದೆ. ಇದು ಏನಪ್ಪಾ ಅಂತಂದರೆ ಈ ಒಂದು ಪೇಪರ್ 2ನಲ್ಲಿ ಸೈಕಾಲಜಿಯಲ್ಲಿ ಬರ್ತಕ್ಕಂಥ 30 ಪ್ರಶ್ನೆಗಳೇನಿದಾವೆ, ಈ 30 ಪ್ರಶ್ನೆಗಳಲ್ಲಿ 15 ಪ್ರಶ್ನೆಗಳನ್ನು ಈ ಒಂದು ಮಕ್ಕಳ ಅಭಿವೃದ್ಧಿ ಅಂತಕ್ಕಂಥದ್ದು ಈ ಒಂದು ವಿಷಯದ ಮೇಲೇ 15 ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅಂದರೆ ಪೇಪರ್ 1 ಇದು ಪೇಪರ್ 1 ಸಿಲೆಬಸ್ಸನ್ನು ನಾನು ನಿಮಗೆ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಾಗ ಹೇಳಿದೆ ಏನಂತಂದರೆ 6ರಿಂದ 12 ಅಂತೇಳಿ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಬಹುತೇಕ 12ರಿಂದ 16ರವರೆಗೆ ಬರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಸ್ವಲ್ಪ ಗಮನ ಇರಲಿ ಈ ಕಡೆ. ಮತ್ತು ಪೇಪರ್ 1 ಆಯಿತು, ಪೇಪರ್ 2 ಕೂಡ ಆಯಿತು. ಇಲ್ಲಿ ನಿಮಗೆ ಇನ್ನೊಂದು ಸ್ಪಷ್ಟಪಡಿಸ್ತೀನಿ ಏನಂತಂದರೆ 30 ಸೈಕಾಲಜಿ ಪ್ರಶ್ನೆಗಳಲ್ಲಿ ಈಗ 15 ಪ್ರಶ್ನೆಗಳ ಸಿಲೆಬಸ್ಸನ್ನು ನಾವು ನೋಡಿದ್ದೀವಿ. ಇನ್ನು 5 ಪ್ರಶ್ನೆಗಳು ಮತ್ತು 10 ಪ್ರಶ್ನೆಗಳ ಬಗ್ಗೆ ನೋಡ್ತಾ ಹೋಗೋಣ. 5 ಪ್ರಶ್ನೆಗಳು ಈಗ ನೋಡೋಣ. ಯಾವುದ್ರ ಮೇಲೆ 5 ಪ್ರಶ್ನೆಗಳು ಬರ್ತಾವ ಅಂದರೆ ಇಲ್ಲಿ ತಾವು ನೋಡ್ಬೋದು, ಸಮಗ್ರ ಶಿಕ್ಷಣದ ಪರಿಕಲ್ಪನೆ ಮತ್ತು ವಿಶೇಷ ಅಗತ್ಯಗಳಿರುವ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದು. ಅದರಲ್ಲಿ ಒಂದನೇ ಅಂಶ ಯಾವುದಪ್ಪ ಅಂದ್ರೆ ಸಮಗ್ರ ಶಿಕ್ಷಣದ ಪರಿಕಲ್ಪನೆ. ನೋಡಿ, ಸಮಗ್ರ ಶಿಕ್ಷಣ ಅಂತಂದ್ರೆ ಯಾರೋ ಒಬ್ಬರಿಗೋಸ್ಕರ ಅಲ್ಲ, ಅದು ಇನ್ಕ್ಲೂಸಿವ್ ಎಜುಕೇಶನ್ ಒಂದು ಶೈಕ್ಷಣಿಕ ವ್ಯವಸ್ಥೆಯಾಗಿದ್ದು ಇದರಲ್ಲಿ ಎಲ್ಲ ರೀತಿ ಮಕ್ಕಳು ಬರ್ತವೆ. ಅಂದರೆ ಅದು ಯಾವುದೇ ಹಿನ್ನೆಲೆಯವರಾಗಿರ್ಬೋದು ಅಥವಾ ಯಾವುದೇ ವಿಶೇಷ ಅಗತ್ಯಗಳನ್ನು ಹೊಂದಿರತಕ್ಕಂಥ ಮಕ್ಕಳು ಆಗಿರ್ಬೋದು. ಅಂದ್ರೆ ಇಲ್ಲಿ ಅಂಗವಿಕಲರು ಬರ್ತಾರೆ, ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ನಗರದವರು ಬರ್ತಾರೆ, ಗ್ರಾಮೀಣ ಪ್ರದೇಶದವರು ಬರ್ತಾರೆ, ಬೇರೆ ಬೇರೆ ಕಾರಣ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಇರ್ಬೋದು. ಎಲ್ಲ ಸಮಸ್ಯೆಗಳು ಉಳ್ಳವಂಥವ್ರು ಕೂಡ ಈ ಒಂದು ಸಮಗ್ರ ಶಿಕ್ಷಣದ ಅಡಿಯಲ್ಲಿ ಬರ್ತಕ್ಕಂಥವ್ರು. ಅಂದರೆ ನೋಡಿ, ಒಂದಿದ್ದರು ಒಂದೇ ಸಾಮಾನ್ಯ ತರಗತಿ ಕೋಣೆಯಲ್ಲಿ ಒಟ್ಟಿಗೆ ಕಲಿಯುತ್ತಾರೆ. ಇವರೆಲ್ಲರೂ ಏನು ಮಾಡ್ತಾರೆ, ಸಮಗ್ರ ಶಿಕ್ಷಣದ ಪರಿಕಲ್ಪನೆನೇ ಏನಪ್ಪಾ ಅಂದರೆ ಎಲ್ಲರೂ ಕೂಡ ಒಂದೇ ಸಾಮಾನ್ಯವಾದಂಥ ಒಂದು ತರಗತಿ ಕೋಣೆಯಲ್ಲಿ ಕಲಿಯುವಂಥದ್ದು. ಉದ್ದೇಶ ಏನಪ್ಪ, ಕಲಿಕೆಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸಮಾನ ಅವಕಾಶವನ್ನು ಒದಗಿಸುವಂಥದ್ದು. ಅಲ್ಲಿ ಬಂದಂಥವನು ಶ್ರೀಮಂತನ ಮಗ ಅಂತೇಳಿ ಕಾಶಿ ಅವನಿಗೆ ಹೆಚ್ಚಿನ ಸ್ಥಾನಮಾನ ಕೊಡುವಂಥದ್ದು, ಮತ್ತು ಬಡವರು ಅಂತೇಳಿ ಮತ್ತೊಂದು ಮಾಡುವಂಥದ್ದು, ಶಾಣೆ ಅದನಂತೇಳಿ ಮತ್ತೊಂದು ಮಾಡುವಂಥದ್ದು, ದಡ್ಡ ಅದನಂತೇಳಿ ಭೇದ ಭಾವ ಮಾಡುವಂಥದ್ದು ಏನೂ ಇಲ್ಲ. ಅಲ್ಲಿ ಏನಪ್ಪ ಅಂದ್ರೆ ಕಲಿಕೆಯಲ್ಲಿ ಯಾವುದೇ ತಾರತಮ್ಯ ಇರಲಾರ್ದ ಮಕ್ಕಳು ಏನೋ ಒಂದು ರೂಮಲ್ಲಿ ತರಗತಿ ಕೊಠಡಿಯಲ್ಲಿ ಕುಂತಿರ್ತಾರೆ, ಅವರಿಗೆ ಸಮಾನ ಅವಕಾಶವನ್ನು ಒದಗಿಸಿಕೊಡುವಂಥದ್ದು ಈ ಒಂದು ಸಮಗ್ರ ಶಿಕ್ಷಣದ ಪರಿಕಲ್ಪನೆ. ಅದನ್ನು ನಾವು ಚೆಂದಾಗಿ ಓದ್ಕೋಬೇಕಾಗುತ್ತೆ. ಮತ್ತೆ ನಾನು ಅಲ್ಲಿಗೆ ಹೋದ್ನ, ವೈವಿಧ್ಯಮಯ ಹಿನ್ನೆಲೆಯಿಂದ ಬಂದ ಕಲಿಯುವವರನ್ನು ಉದ್ದೇಶಿಸುವುದು. ನೋಡಿ, ವೈವಿಧ್ಯಮಯ ಕಲಿಯುವವರು ಅಂತಂದ್ರೆ ಇದೇ ಈಗ ಹೇಳಿದ್ನಲ್ಲ, ಎಲ್ಲ ರೀತಿಯ ಮಕ್ಕಳು ಬಂದಿರ್ತಾರೆ, ಎಲ್ಲ ವಿಧದ ಮಕ್ಕಳು ಬಂದಿರ್ತಾರೆ. ಆ ಕಾರಣದಿಂದಾಗಿ ಅವುಗಳನ್ನ ವೈವಿಧ್ಯಮಯ ಅಂತ ಕರಿತೀವಿ. ಅಂದ್ರೆ ವಂಚಿತ ಮತ್ತು ಹಿಂದುಳಿದವರು ಅಂದ್ರೆ ಅವಕಾಶಗಳಿಂದ ವಂಚಿತರಾದಂಥ ಹಲವಾರು ಸಮುದಾಯದಿಂದ ಮಕ್ಕಳು ಅಲ್ಲಿ ಬಂದಿರ್ತಾರೆ. ಮನೆಗೆ ಹೋದ್ರೆ ಹೋಮ್ವರ್ಕ್ ಮಾಡಿಸಿ ಕಳಿಸ್ತಿರಲ್ಲ ಪೇರೆಂಟ್ಸ್, ಯಾಕಂದ್ರೆ ಅವರೆಲ್ಲ ಅವಕಾಶದಿಂದ ವಂಚಿತರಾಗಿರ್ತಾರೆ, ಶಿಕ್ಷಣ ಸಿಕ್ಕಿರಲ್ಲ, ಅವ್ರಿಗೆ ಏನು ಅನ್ನೋದು ಗೊತ್ತಿರಲ್ಲ. ಅಂಥ ಮಕ್ಕಳು ಕೂಡ ತರಗತಿ ಕೊಠಡಿಗೆ ಬಂದಿರ್ತಾರೆ. ಅಂಥವ್ರನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಿಂದುಳಿದ ವರ್ಗದ ಮಕ್ಕಳು ಕೂಡ ಬಂದಿರ್ತವೆ, ಅವುಗಳನ್ನೆಲ್ಲ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಿರ್ತವೆ. ಇಂಥ ವೈವಿಧ್ಯಮಯವಾದಂಥ ತರಗತಿ ಶಿಕ್ಷಕರ ಕೈಯಲ್ಲಿ ಇರ್ತೈತಿ. ಹಾಗಾಗಿ ಭಾವಿ ಶಿಕ್ಷಕರಿಗೆ ಇಂಥ ಒಂದು ಸಿಲೆಬಸ್ಸನ್ನು ಇಟ್ಟಿರ್ತಕ್ಕಂಥದ್ದು. ನೋಡಿ, ವೈವಿಧ್ಯಮಯ ಹಿನ್ನೆಲೆ ಅಂದರೆ ಭಾಷೆ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ದುರ್ಬಲ ವರ್ಗನೂ ಇರ್ಬೋದು, ಶ್ರೀಮಂತ ವರ್ಗನೂ ಇರ್ಬೋದು, ಮತ್ತು ಸಾಮಾಜಿಕ ಅಂತಂದರೆ ಸಾಮಾಜಿಕವಾಗಿ ಮುಂದುವರೆದವರು ಇರ್ಬೋದು ಮತ್ತು ಹಿಂದುಳಿದವರು ಇರ್ಬೋದು. ಅಂದರೆ ಈ ರೀತಿಯಾಗಿ ವೈವಿಧ್ಯಮಯವಾದಂಥ ಒಂದು ಹಿನ್ನೆಲೆಯಿಂದ ಮಕ್ಕಳು ಬಂದಿರ್ತಾರೆ. ಅವುಗಳನ್ನು ನಾವು ಅಲ್ಲಿ ತರಗತಿ ಕೊಠಡಿಯಲ್ಲಿ ನಿರ್ವಹಣೆ ಕಲೆಯನ್ನು ಕಲಿಬೇಕಾಗುತ್ತೆ. ಇದರಲ್ಲಿ ಶಿಕ್ಷಕರ ಪಾತ್ರ ಏನು ಅಂತೇಳಿ ನೋಡ್ಬೇಕಾಗತ್ತೆ. ಇದು ಸಾಂಸ್ಕೃತಿಕ ಸೂಕ್ಷ್ಮತೆ. ನೋಡಿ, ವಿವಿಧ ಸಂಸ್ಕೃತಿ ಮತ್ತು ಹಿನ್ನೆಲೆಗಳನ್ನು ಗೌರವಿಸುವುದು ಮತ್ತು ಪಠ್ಯಕ್ರಮದಲ್ಲಿ ಅವುಗಳನ್ನು ಅಳವಡಿಸುವುದು. ನೋಡಿ, ಬೇರೆ ಬೇರೆ ಮಕ್ಕಳು ಬಂದಿರ್ತಾರೆ ಅಂದರೆ ಅವರು ಸಂಸ್ಕೃತಿನೇ ಬೇರೆ ಬೇರೆ ಇರ್ತವೆ. ಅಂದರೆ ಬೇರೆ ಜಾತಿ, ಬೇರೆ ಧರ್ಮಕ್ಕೆ ಅನುಗುಣವಾಗಿ ಸಂಸ್ಕೃತಿಗಳು ಇರ್ತವೆ ಮತ್ತು ಅವರ ಹಿನ್ನೆಲೆ ಇರ್ತೈತಿ. ಅವೆಲ್ಲವನ್ನು ಗೌರವಿಸಬೇಕು ಮತ್ತು ಪಠ್ಯಕ್ರಮದಲ್ಲಿರ್ತಕ್ಕಂಥ ಅವುಗಳನ್ನು ಅಳವಡಿಸುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಪೂರ್ವಗ್ರಹಗಳನ್ನು ನಿವಾರಿಸುವುದು. ನೋಡಿ, ಶಾಲಾ ವಾತಾವರಣದಲ್ಲಿ ಯಾವುದೇ ರೀತಿಯ ಸಾಮಾಜಿಕ ಪಕ್ಷಪಾತ ಅಥವಾ ತಾರತಮ್ಯಕ್ಕೆ ಅವಕಾಶ ನೀಡದಿರುವುದು. ಅಂದರೆ ಪೂರ್ವಗ್ರಹಗಳನ್ನು ಇಟ್ಕೊಂಡು ಯಾರೂ ಶಾಲೆಗೆ ಬಂದಿರಬಾರ್ದು. ಆ ರೀತಿ ನಾವು ಅದನ್ನು ಶಾಲಾ ನಿರ್ವಹಣಾ ವಾತಾವರಣವನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ನೋಡಿ, ಮಾತೃಭಾಷೆಯಲ್ಲಿ ಬೆಂಬಲ. ಅಗತ್ಯವಿಲ್ಲದೆ ಮಾತೃಭಾಷೆಯ ಮೂಲಕ ಕಲಿಕೆಗೆ ಬೆಂಬಲ ಅಗತ್ಯವಿಲ್ಲದೆ ಅಲ್ಲ, ಅಗತ್ಯವಿದ್ದಲ್ಲಿ ನೋಡಿ, ಅಗತ್ಯವಿದ್ದಲ್ಲಿ ಮಾತೃಭಾಷೆಯ ಮೂಲಕ ಕಲಿಕೆಗೆ ಬೆಂಬಲ ನೀಡುವುದು. ನಾನು ಇಂಗ್ಲೀಷ್ ಮೀಡಿಯಮ್ನಾಗ ಓದಿನಿ, ಇಂಗ್ಲೀಷ್ ಟು ಇಂಗ್ಲೀಷೇ ಸ್ಪೀಚ್ ಮಾಡ್ತೀನಿ, ನಾ ಕನ್ನಡದಾಗ ಹೇಳ್ಕೊಡಲ್ಲ ಅಂದ್ರೆ ಅಂತ ತೊಗೊಂಡು ಏನು ಮಾಡ್ಬೇಕಾಯ್ತು ಮಗು? ಅವನಿಗೆ ಬೇಕಾಗಿರೋಂಥದ್ದು ಅವನ ಮಾತೃಭಾಷೆಯಲ್ಲಿ ಶಿಕ್ಷಣ ಬೇಕಾಗಿರುತ್ತೆ. ಒಟ್ಟಾರೆ ಇಲ್ಲಿ ಶಿಕ್ಷಕ ಕೇಂದ್ರಿತ ಅಲ್ಲ, ಮಗು ಕೇಂದ್ರಿತ. ಮಗುವಿಗೆ ಅರ್ಥ ಆಗುವಲ್ತು ಇಂಗ್ಲೀಷ್ ಹಿಂದಿ ಅಂದರೆ ಕನ್ನಡದಲ್ಲಿ ಕಲಿತೀನಿ ಅಂತ ಅವ್ನು ಬಯಸಿದ್ರೆ ಸಾಧ್ಯ ಆದಷ್ಟು ಕನ್ನಡದಲ್ಲಿ ಕಲಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಮತ್ತು ಈಗ ನೋಡಿ, ಒಟ್ಟಾರೆ ನಾನೇನು ಮಾಡಿದೆ, ಮೊದಲು ಒಟ್ಟಾರೆ ಸೈಕಾಲಜಿಯಲ್ಲಿ 30 ಪ್ರಶ್ನೆಗಳು ಬರ್ತವೆ. 30 ಪ್ರಶ್ನೆಗಳಲ್ಲಿ 15 ಪ್ರಶ್ನೆಗಳು ಒಂದು ಭಾಗ ಆಗಿತ್ತು. ಈಗ ನಾನು ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ಬಗ್ಗೆ ಹೇಳಿದೆ, ಅದು 5 ಪ್ರಶ್ನೆಗಳು ಅದರ ಮೇಲೆ ಬರ್ತವೆ. ಈಗ ಕಲಿಕೆ ಮತ್ತು ಶಿಕ್ಷಣ ಶಾಸ್ತ್ರ ಇಲ್ಲಿದೆ ನೋಡಿ. ಈ ಒಂದು ಕಲಿಕೆ ಮತ್ತು ಶಿಕ್ಷಣ ಶಾಸ್ತ್ರದ ಮೇಲೆ 10 ಪ್ರಶ್ನೆಗಳು ಬರ್ತಕ್ಕಂಥದ್ದು, 10 ಅಂಕಗಳು ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು 10 ಅಂಕಗಳಿಗೆ ಯಾವೆಲ್ಲ ಸಿಲೆಬಸ್ ಇರುತ್ತೆ ನೋಡೋಣ. ಮಕ್ಕಳು ಹೇಗೆ ಯೋಚಿಸುತ್ತಾರೆ ಮತ್ತು ಹೇಗೆ ಕಲಿಯುತ್ತಾರೆ. ಶಾಲಾ ಪ್ರದರ್ಶನದಲ್ಲಿ ಯಶಸ್ಸನ್ನು ಸಾಧಿಸಲು ಮಕ್ಕಳು ಹೇಗೆ ಮತ್ತು ಏಕೆ ವಿಫಲರಾಗುತ್ತಾರೆ ಅನ್ನೋದನ್ನು ನಾವು ಓದಬೇಕಾಗುತ್ತೆ. ಮಕ್ಕಳು ಹೇಗೆ ಕಲಿಯುತ್ತಾರೆ ಅಂದರೆ, ಮಕ್ಕಳು ಕ್ರಿಯಾಶೀಲ ನಿರ್ಮಾತೃಗಳು, ಅವರು ಜ್ಞಾನವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಾರೆ, ಪ್ರಯೋಗಿಸುತ್ತಾರೆ, ಪ್ರಶ್ನಿಸುತ್ತಾರೆ, ಪರಸ್ಪರ ಸಂವಹನ ನಡೆಸುತ್ತಾರೆ.
ನೋಡಿ, ಪ್ರತಿ ಮಗುವಿನಲ್ಲಿ ಒಂದು ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ. ಆ ಮಗು ಏನು ಮಾಡುತ್ತಂತಂದ್ರೆ ಜ್ಞಾನವನ್ನು ಹೆಚ್ಚಿಗೆ ಮಾಡ್ಕೋಬೇಕಾಗಿತ್ತು ಅಂತಂದರೆ ಅದೊಂದು ಪ್ರಯತ್ನ ಮಾಡುತ್ತೆ, ಅದನ್ನು ಪ್ರಯೋಗ ಮಾಡ್ತೈತಿ, ಮತ್ತು ಏನಾದರೂ ಗೊತ್ತಾಗಿಲ್ಲ ಅಂದ್ರೆ ಪ್ರಶ್ನೆ ಮಾಡ್ತೈತಿ, ಮತ್ತು ಪರಸ್ಪರ ಸಂವಹನ ಮಾಡುತ್ತೆ. ಅಂದರೆ ಶಿಕ್ಷಕರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಪರಸ್ಪರ ಸಂವಹನ ಮಾಡುತ್ತೆ. ಮಕ್ಕಳು ಹೇಗೆ ಯೋಚಿಸುತ್ತಾರೆ ನೋಡಿ, ಅವರು ಪರಿಸರದಿಂದ ಸಂವೇದನಾ ಮಾಹಿತಿಯನ್ನು ಸಂಸ್ಕರಿಸುತ್ತಾರೆ. ಅಂದರೆ ಸುತ್ತಲಿನ ವಾತಾವರಣದಲ್ಲಿ ಅವರು ಕಲಿತಿರ್ತಾರೆ. ಆ ಒಂದು ಸುತ್ತಲಿನ ವಾತಾವರಣದ ಅಂದರೆ ಸುತ್ತಲಿನ ಪರಿಸರದ ಒಂದು ಸಂವೇದನಾ ಮಾಹಿತಿಯನ್ನು ಅವರು ಗ್ರಹಿಸ್ತಿರ್ತಾರೆ ದಿನ ಒಂದಕ್ಕೂ. ಯಾಕಂದರೆ ಅವ್ರು ಸಮಾಜದಲ್ಲಿ ಬದುಕ್ತಿರ್ತಾರೆ, ಅಲ್ಲಿರ್ತಕ್ಕಂಥ ಒಂದಷ್ಟು ಮಾಹಿತಿಯನ್ನು ಅವ್ರು ಏನು ಮಾಡ್ತಿರ್ತಾರೆ ಅಂದರೆ ಸಂಸ್ಕರಣೆ ಮಾಡ್ತಿರ್ತಾರೆ. ಅವುಗಳನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ನಮ್ಮಲ್ಲಿ ಬಂದು ಅಂದರೆ ಶಿಕ್ಷಕರ ಬಳಿ ಬಂದು ಏನು ಮಾಡ್ತಾರೆ, ಅವುಗಳನ್ನು ಶೇರ್ ಮಾಡ್ಕೊಳ್ತಾರೆ. ಮತ್ತು ಏನಾದರೂ ಇದ್ದಂಥ ಅನುಮಾನಗಳನ್ನು ಅವ್ರು ಪ್ರಶ್ನೆ ಮಾಡ್ತಾರೆ, ಪ್ರಯೋಗ ಮಾಡ್ತಾರೆ, ಪ್ರಯತ್ನ ಪಡಿಸ್ತಾರೆ, ಮತ್ತು ಸಂವಹನವನ್ನು ನಡೆಸ್ತಾರೆ. ಯಾಕಂತಂದರೆ ತಮ್ಮ ಬಂದಂಥ ಯೋಚನೆಗಳು ಸರಿನಾ ತಪ್ಪು ಅಂತಕ್ಕಂಥದ್ದನ್ನು ಅವರು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಸ್ಕೀಮಾಗಳು ಬಳಸುತ್ತಾರೆ, ಸ್ಕೀಮಾಗಳನ್ನು ಬಳಸುತ್ತಾರೆ ಮತ್ತು ತಾರ್ಕಿಕವಾಗಿ ಯೋಚಿಸಲು ಪ್ರಯತ್ನಿಸುತ್ತಾರೆ. ಇದು ಏನಪ್ಪ ಅಂದರೆ ಪಿಯಾಜೆ ಮತ್ತು ವೈಗೋಟ್ಸ್ಕಿ ಸಿದ್ಧಾಂತಗಳ ಆಧಾರದ ಮೇಲೆ ಈ ಒಂದು ಎರಡು ಅಂಶಗಳನ್ನು ಓದ್ಕೋಬೇಕಾಗತ್ತೆ. ವೈಫಲ್ಯಕ್ಕೆ ಕಾರಣಗಳೇನು? ಅಲ್ಲಿ ಅವ್ರು ಏನೇ ಪ್ರಯತ್ನ ಪಟ್ಟರು ಕೂಡ ಒಂದಷ್ಟು ವೈಫಲ್ಯಗಳಾಗ್ತವೆ. ವೈಫಲ್ಯಕ್ಕೆ ಕಾರಣ ಏನು ಅಂತಂದರೆ ವೈಯಕ್ತಿಕ ಕಾರಣಗಳು, ಅಂದರೆ ಕಲಿಕಾ ಅಂತರ, ಅಂದರೆ ಲರ್ನಿಂಗ್ ಗ್ಯಾಪ್ಸ್, ಪ್ರೇರಣೆಯ ಕೊರತೆ, ಆರೋಗ್ಯ ಸಮಸ್ಯೆಗಳು, ಕಲಿಕಾ ತೊಂದರೆಗಳು. ಅಂದರೆ ಇಲ್ಲಿ ಒಂದಷ್ಟು ವೈಫಲ್ಯ ಆಗ್ತವೆ. ಒಂದಷ್ಟು ಮಕ್ಕಳು ಯಾಕೆ ವೈಫಲ್ಯ ಆಗ್ತವು ಕಲಿಕೆಯಲ್ಲಿ ಅಂತಂದರೆ ಆ ಕಲಿಕೆಯಿಂದ ಅವರು ಅಂತರವನ್ನು ಕಾಯ್ದುಕೊಂಡಿರ್ತಾರೆ, ಪ್ರೇರಣೆ ಕೊರತೆ ಇರ್ತೈತಿ, ಆರೋಗ್ಯ ಸಮಸ್ಯೆಗಳು ಇರ್ತವೆ, ಮತ್ತು ಕಲಿಕಾ ತೊಂದರೆಗಳನ್ನು ಕೂಡ ಅವರು ಅನುಭವಿಸ್ತಿರ್ತಾರೆ. ಮತ್ತು ಇನ್ನೊಂದಿಷ್ಟು ಕಾರಣಗಳದಾವು. ಪರಿಸರೀಯ ಕಾರಣ ಅಂದರೆ ಸೂಕ್ತ ಬೋಧನಾ ವಿಧಾನದ ಕೊರತೆ. ಅಂದರೆ ನಾವು ಏನೋ ಮಕ್ಕಳಿಗೋಸ್ಕರ ಅಂದರೆ ಮಕ್ಕಳಿಗೆ ನಾವು ಸೂಕ್ತ ಬೋಧನಾ ವಿಧಾನದ ಮೂಲಕ ಕಲಿಸಿದ್ವಿ ಅಂತಂದರೆ ಅವಾಗ ಮಕ್ಕಳು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಆ ಒಂದು ಬೋಧನಾ ವಿಧಾನದ ಕೊರತೆ ಆದಾಗ ಮಕ್ಕಳು ಕಲಿಯೋಕ್ಕಾಗಲ್ಲ, ಅದು ಕೂಡ ಒಂದು ವೈಫಲ್ಯಕ್ಕೆ ಕಾರಣ ಆಗ್ತೈತಿ. ಮಕ್ಕಳ ಕೇಂದ್ರ ನೋಡಿಲಿ, ಮಕ್ಕಳ ಕೇಂದ್ರಿತವಲ್ಲದ ಪಠ್ಯಕ್ರಮ. ನೋಡಿ, ಈ ಒಂದು ಪಠ್ಯಕ್ರಮ ರೂಪಿಸಿರ್ತೀವಿ. ಆ ಒಂದು ಪಠ್ಯಕ್ರಮ ರೂಪಿಸಿದಂಥ ಒಂದು ಪಠ್ಯಕ್ರಮ ಮಕ್ಕಳ ಕೇಂದ್ರಿತ ಆಗಿರಲಿಲ್ಲ ಅಂತಂದರೆ ಆಗ ಮಕ್ಕಳು ಸಹಜವಾಗಿ ಹಿಂದುಳಿತವೆ. ಪರೀಕ್ಷೆ ಆಧಾರಿತ ಕಲಿಕೆ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಅಂಕಗಳನ್ನು ಗಳಿಸುವುದು ಕೇವಲ ಪರೀಕ್ಷೆಗೂ ಮಾತ್ರ ಮಕ್ಕಳನ್ನು ಸಿದ್ಧರನ್ನಾಗಿ ಮಾಡುವಂಥ ಕೆಲಸ ನಡೆದೈತಿ, ಅದು ಆಗಬಾರ್ದಾಗಿತ್ತು. ಮತ್ತು ಏನು ಅಂದರೆ ಪರೀಕ್ಷಾ ದೃಷ್ಟಿಯಿಂದನೇ ಓದಿಸುವಂಥ ಕೆಲಸ ಆಗಬಾರ್ದು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಪರೀಕ್ಷೆ ಆದರೆ ಇಲ್ಲಿ ಪರೀಕ್ಷೆ ಆಧಾರಿತ ಕಲಿಕೆ ನಡೆದಿರೋದ್ರಿಂದನೇ ವೈಫಲ್ಯಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಅದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕಂತೇಳಿ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅನಮ್ಯವಾದ ಶಾಲಾ ಪರಿಸರ, ಕೌಟುಂಬಿಕ ಒತ್ತಡ ಅಥವಾ ವಂಚನೆ. ಕುಟುಂಬದಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ, ಅವೆಲ್ಲ ಒತ್ತಡ ವಂಚನೆಗಳಿಂದ ಅವರು ಈ ಒಂದು ವೈಫಲ್ಯವನ್ನು ಅನುಭವಿಸ್ತಾರೆ. ಎರಡನೇ ಪಾಯಿಂಟ್ ನೋಡಿ, ಬೋಧನಾ ಮತ್ತು ಕಲಿಕೆಯ ಮೂಲಭೂತ ಪ್ರಕ್ರಿಯೆಗಳು. ನೋಡಿ, ಮಕ್ಕಳ ಕಲಿಕೆಯ ತಂತ್ರಗಳು, ಕಲಿಕೆಯ ಒಂದು ಸಾಮಾಜಿಕ ಚಟುವಟಿಕೆಯಾಗಿ ಕಲಿಕೆಯ ಸಾಮಾಜಿಕ ಸಂದರ್ಭ ಇಲ್ಲಿ ನೋಡ್ಕೊತ ಹೋಗ್ಬೋದು. ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂತಂದರೆ ಅದಕ್ಕಂತಾನೆ ಸಪ್ರೇಟ್ ನಾ ಕ್ಲಾಸ್ಗಳನ್ನು ಮಾಡ್ತೀನಿ. ಇಲ್ಲಿ ಮಾತಾಡೋಕ್ಕೇನಿಲ್ಲ, ಡೈರೆಕ್ಟಾಗಿ ವಿಷಯವನ್ನು ಹೇಳ್ತಾ ಹೋಗ್ತೀನಿ. ನೋಡಿ, ಮೂಲಭೂತ ಪ್ರಕ್ರಿಯೆಗಳು ಅಂದರೆ ಬೋಧನೆ ಉದ್ದೇಶಿತ ಕಲಿಕಾ ಉದ್ದೇಶಗಳನ್ನು ಸಾಧಿಸಲು ಜ್ಞಾನ, ಕೌಶಲ್ಯ ಮತ್ತು ಮನೋಭಾವಗಳನ್ನು ವರ್ಗಾಯಿಸಲು ಶಿಕ್ಷಕರು ಬಳಸುವ ವಿಧಾನಗಳು. ನೋಡಿ, ಕಲಿಕೆ ಅಂದರೆ ಹೊಸ ಕೌಶಲ್ಯಗಳು, ಜ್ಞಾನ ಮತ್ತು ಪ್ರತಿಕ್ರಿಯೆಗಳನ್ನು ಪಡೆಯುವಂಥ ಕ್ರಿಯೆ. ಮಕ್ಕಳ ಕಲಿಕೆಯ ತಂತ್ರಗಳು ನೋಡಿ, ಪುನರಾವರ್ತನೆ, ವಿಸ್ತರಣೆ, ಸಂಘಟನೆ, ಸಮಸ್ಯೆ ಪರಿಹಾರ, ಮೇಲ್ವಿಚಾರಣೆ, ಇವುಗಳು ಮಕ್ಕಳ ಕಲಿಕೆಯ ತಂತ್ರಗಳು. ಅಲ್ಲಿ ಅವುಗಳನ್ನು ಓದಬೇಕಾಗತ್ತೆ. ಸಾಮಾಜಿಕ ಚಟುವಟಿಕೆಯಾಗಿ ಕಲಿಕೆ ಅಂದರೆ ವೈಗೋಟ್ಸ್ಕಿ ಸಿದ್ಧಾಂತದ ಪ್ರಕಾರ ಕಲಿಯುವವರು ಸಂವಹನ, ಸಹಕಾರ ಮತ್ತು ವಯಸ್ಕರು ಅಥವಾ ವಯಸ್ಕರವರಿಂದ ಸಮವಯಸ್ಕರವರಿಂದ ಮಾರ್ಗದರ್ಶನದ ಮೂಲಕ ಕಲಿಯುತ್ತಾರೆ. ಸಾಮಾಜಿಕ ಸಂದರ್ಭ, ಕುಟುಂಬ, ಶಾಲೆ, ಸಮಾಜ, ಸಂಸ್ಕೃತಿ ಮತ್ತು ಸಮುದಾಯಗಳು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಆಗಿವೆ. ನೋಡಿ, ಮತ್ತೆ ಈಗ ನಾವು ನೇರವಾಗಿ ಮೂರನೇ ಪ್ರಶ್ನೆಗೆ ಹೋಗೋಣ. ಮಗು ಸಮಸ್ಯೆ ಪರಿಹಾರಕನಾಗಿ ಮತ್ತು ವೈಜ್ಞಾನಿಕ ತನಿಖಾಧಿಕಾರಿಯಾಗಿ. ನೋಡಿ, ಸಮಸ್ಯೆ ಪರಿಹಾರಕ ಒಂದನೇದ್ದು. ಈಗ ಇದನ್ನ ಪೇಪರ್ 1 ಕೂಡ ಹೇಳಿದ್ದೀನಿ. ಒಂದ್ ವೇಳೆ ನಿಮ್ಗೆ ಏನಾದ್ರೂ ಅಲ್ಲಿ ಅರ್ಥ ಆಗಿಲ್ಲ ಅಂತಂದ್ರೆ ಇಲ್ಲಿ ನೋಡ್ಕೊಳ್ರಿ. ಏನಂದ್ರೆ, ಮಗು ಹೊಸ ಸವಾಲುಗಳನ್ನು ಎದುರಿಸಿದಾಗ ಇಂದಿನ ಜ್ಞಾನ ಹಾಗೂ ತಾರ್ಕಿಕತೆಯನ್ನು ಬಳಸಿ ಪರಿಹಾರಗಳನ್ನು ಹುಡುಕುತ್ತದೆ. ನೋಡಿ, ಮಗುವಿಗೆ ಒಂದು ಹೊಸ ಸವಾಲು ಎದುರಾಗೈತೆ ಅಂದ್ರೆ ಅವಾಗ ಅದು ಇಂದಿನ ಜ್ಞಾನವನ್ನು ಬಳಸುತ್ತಾ ಮತ್ತು ತಾರ್ಕಿಕವಾಗಿ ವಿಚಾರ ಮಾಡಿ ಒಂದು ಸಮಸ್ಯೆಯನ್ನು ಪರಿಹಾರವನ್ನು ಮಾಡ್ಕೊಳ್ತೈತೆ. ಸೃಜನಶೀಲ ಚಿಂತನೆ ಬೆಳಿತೈತಿ, ಇದರಿಂದ ವಿಮರ್ಶಾತ್ಮಕ ಚಿಂತನೆಗೆ ಕಾರಣವಾಗುತ್ತದೆ. ಈ ರೀತಿಯಾದ ಮಗು ಇಂದಿನ ಜ್ಞಾನವನ್ನು ತರ್ಕಬದ್ಧವಾಗಿಗೊಳಿಸಿ ಅದನ್ನು ತಾರ್ಕಿಕವಾಗಿ ವಿಚಾರ ಮಾಡಿ ಸಮಸ್ಯೆಯನ್ನು ಬಗೆಹರಿಸೋದ್ರಿಂದ ಮಕ್ಕಳಲ್ಲಿ ತಾರ್ಕಿಕ ಚಿಂತನೆ ಹೆಚ್ಚಾಗುತ್ತೆ, ಸೃಜನಶೀಲತೆ ಬೆಳೆಯುವಂಥದ್ದು. ವೈಜ್ಞಾನಿಕ ತನಿಖಾಧಿಕಾರಿಯಾಗಿ ನೋಡಿ, ಮಗು ತನ್ನ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳಲು ಸಣ್ಣ ವಿಜ್ಞಾನಿಯಂತೆ ಕೆಲಸ ಮಾಡ್ತೈತೆ. ಅಂದರೆ ಪಿಯಾಜೆ ಅವರ ಪರಿಕಲ್ಪನೆ ಅಂತ ಹೇಳ್ತಾರೆ, ಅದನ್ನು ಕಾರ್ಯನಿರ್ವಹಿಸುತ್ತದೆ. ಅಂದರೆ ಮಗು ಏನು ಮಾಡುತ್ತೆ, ತನ್ನ ಪ್ರಪಂಚವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಸಣ್ಣ ವಿಜ್ಞಾನಿಯಂಗೆ ಕೆಲಸ ಮಾಡ್ತಾನವ. ಅವರು ಊಹೆಗಳನ್ನು ಮಾಡುತ್ತಾರೆ, ಪ್ರಯೋಗಗಳನ್ನು ನಡೆಸುತ್ತಾರೆ ಮತ್ತು ತಪ್ಪುಗಳಿಂದ ಕಲಿಯುತ್ತಾರೆ. ಅಂದ್ರೆ ತಪ್ಪಾಯಿತು ಅಂತಂದ್ರೆ ಅವ್ರು ನೆಕ್ಸ್ಟ್ ಆ ತಪ್ಪುಗಳನ್ನು ಮತ್ತೆ ಪುನಃ ಮಾಡೋದಿಲ್ಲ. ಒಂದು ವೇಳೆ ಮಾಡಿದ್ರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ತಪ್ಪುಗಳು ಆಗ್ತವೆ. ಮಕ್ಕಳಿಗೆ ನೋಡಿ, ಶಿಕ್ಷಣದಲ್ಲಿ ಮಹತ್ವ. ಮಕ್ಕಳಿಗೆ ಪ್ರಯೋಗ ಮಾಡಲು, ಪ್ರಶ್ನೆಗಳನ್ನು ಕೇಳಲು ಮತ್ತು ಸ್ವತಃ ಉತ್ತರಗಳನ್ನು ಕಂಡುಹಿಡಿಯಲು ಅವಕಾಶ ನೀಡಬೇಕು. ನೋಡಿ, ಇಲ್ಲಿ ಒಂದು ತರಗತಿ ಕೊಠಡಿಯಲ್ಲಿ ಮಕ್ಕಳನ್ನು ಸುಮ್ಮ ಕುಂದ್ರಿಸಿ ಅದನ್ನ ಹೆಂಗಂತಂದ್ರೆ ಸ್ಮಶಾನ ಮೌನ, ಸ್ಮಶಾನದಾಗ ಹೆಂಗೆ ಸೈಲೆಂಟ್ ಇರ್ತೈತೆ ಹಂಗೆ ಮಾಡ್ಬಾರ್ದು ಕ್ಲಾಸ್ ರೂಮ್ನ. ಏನ್ರ ಯಾಕೆ ಗದ್ದಲ ಮಾಡಲ್ರಕ್ಕ ಸುಮ್ಮ ಕೈ ಬಿಡ್ಬೇಕು. ಕೈ ಬಿಟ್ಟಾಗ ಮಕ್ಕಳು ಬೇರೆ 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 ಹೊಸ ಹೊಸ ಪ್ರಶ್ನೆಗಳನ್ನು ಮಾಡ್ತಾರೆ. ಆ ಪ್ರಶ್ನೆಗಳನ್ನು ಕೇಳಕ್ಕೆ ಪ್ರಯತ್ನ ಮಾಡ್ತಾರೆ. ಸ್ವತಃ ಉತ್ತರಗಳನ್ನು ತಾವಾಗ ಕಂಡುಹಿಡಿಯಕ್ಕೆ ಅವರು ಅವರಿಗೆ ಅವಕಾಶವನ್ನು ಶಿಕ್ಷಕರಾದವರು ಮಾಡಿಕೊಡ್ಬೇಕಾಗತ್ತೆ. ಮಕ್ಕಳಲ್ಲಿನ ಕಲಿಕೆಯ ಪರ್ಯಾಯ ಪರಿಕಲ್ಪನೆಗಳು ಮಕ್ಕಳ ದೋಷಗಳನ್ನು ಕಲಿಕೆಯ ಪ್ರಕ್ರಿಯೆಯಲ್ಲಿನ ಮಹತ್ವದ ಹಂತಗಳಾಗಿ ಅರ್ಥ ಮಾಡಿಕೊಳ್ಳುವುದು. ಇದರಲ್ಲಿ ಒಂದನೇದು ಏನಂದ್ರೆ ಪರ್ಯಾಯ ಪರಿಕಲ್ಪನೆಗಳು. ನೋಡಿ, ಇವು ಔಪಚಾರಿಕ ಶಿಕ್ಷಣಕ್ಕೆ ಮುಂಚೆ ಅಥವಾ ಅದರ ಹೊರತಾಗಿಯೂ ಮಕ್ಕಳು ತಮ್ಮ ಅನುಭವದ ಆಧಾರದ ಮೇಲೆ ರೂಪಿಸಿಕೊಳ್ಳುವ ಅನೌಪಚಾರಿಕ ವೈಜ್ಞಾನಿಕವಲ್ಲದ ಪರಿಕಲ್ಪನೆಗಳು. ಉದಾಹರಣೆಗೆ, ಸೂರ್ಯನು ನಮಗಿಂತ ಚಿಕ್ಕದಾಗಿದ್ದಾನೆ ಎಂದು ಭಾವಿಸುವುದು. ಇವೆಲ್ಲ ನೋಡ್ಕೊಳ್ರಿ. ದೋಷಗಳ ಮಹತ್ವ ಅಂದರೆ ಮಕ್ಕಳ ದೋಷಗಳು ಕೇವಲ ವೈಫಲ್ಯಗಳಲ್ಲ, ಬದಲಿಗೆ ಅವು ಮಗುವು ವಿಷಯವನ್ನು ಹೇಗೆ ಅರ್ಥ ಮಾಡಿಕೊಂಡಿದೆ ಎಂಬುದರ ಸೂಚಕಗಳಾಗಿವೆ. ಮತ್ತು ಶಿಕ್ಷಕರಿಗೆ ಮಗುವಿನ ಚಿಂತನಾ ಪ್ರಕ್ರಿಯೆ ಮತ್ತು ಪರ್ಯಾಯ ಪರಿಕಲ್ಪನೆಗಳ ಬಗ್ಗೆ ಒಳನೋಟವನ್ನು ನೀಡುತ್ತವೆ. ದೋಷಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಶಿಕ್ಷಕರು ತಮ್ಮ ಬೋಧನಾ ವಿಧಾನಗಳನ್ನು ಮಾರ್ಪಡಿಸಬಹುದು. ಇದೆಲ್ಲವೂ ಏನಪ್ಪ ಅಂತಂದರೆ ಈ ಒಂದು 10 ಮಾರ್ಕ್ಸ್ ಅಂತ ಹೇಳಿದ್ನಲ್ಲ, ಅಂದರೆ 3 ಭಾಗ ಮಾಡಿತ್ತು, 3 ಭಾಗದಲ್ಲಿ 10 ಅಂಕಗಳಂತ ಅದ್ರ ಆ 10 ಅಂಕಗಳದ್ದಿದ್ದು ಅಂದರೆ ಡಿಟೇಲ್ ಆಗಿ ನೀಡಿದ್ದೀನಿ. ಅಂದರೆ ಟ್ರಾನ್ಸ್ಲೇಟ್ ಮಾಡೋದ್ರ ಜೊತೆಗೆ ಅದ್ರದ್ದು ಸ್ವಲ್ಪ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಆ ಕಾರಣದಿಂದ ಇಷ್ಟು ತೋರಿಸ್ತಿರ್ತಕ್ಕಂಥದ್ದು. ಇನ್ನು 3 ಪಾಯಿಂಟ್ಸ್ ಅಷ್ಟೇ ಇರ್ತಕ್ಕಂಥ, 5, 6, 7 ಪಾಯಿಂಟ್ಸ್ ಇರ್ತಕ್ಕಂಥದ್ದು. ಪೂರ್ಣವಾಗಿ ನೋಡಿಬಿಡಿ. ಏನಪ್ಪ ಅಂದರೆ ಅರಿವು ಮತ್ತು ಭಾವನೆಗಳು. ನೋಡಿ, ಅರಿವು ಅಂದರೆ ಜ್ಞಾನವನ್ನು ಪಡೆಯುವ, ಪ್ರಕ್ರಿಯೆಗೊಳಿಸುವ, ಸಂಗ್ರಹಿಸುವ ಮತ್ತು ಬಳಸುವ ಮಾನಸಿಕ ಪ್ರಕ್ರಿಯೆಗಳು, ಅಂದರೆ ಚಿಂತನೆ, ಸ್ಮರಣೆ, ಸಮಸ್ಯೆ ಪರಿಹಾರ. ಇದು ಸಿಲೆಬಸ್ಸನ್ನು ರೆಡಿ ಇಟ್ಕೊಡ್ರಿ. ಇವನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಅಂದರೆ ಒಂದೊಂದೇ ಟಾಪಿಕನ್ನು ತಗೊಂಡು ನಿಮಗೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಭಾವನೆಗಳು ಅಂದರೆ ಸಂತೋಷ ಆಗಿರ್ಬೋದು, ಭಯ ಆಗಿರ್ಬೋದು, ದುಃಖ, ಕೋಪದಂಥ ಆಂತರಿಕ ಅನುಭವಗಳ, ಇವೆಲ್ಲವನ್ನು ನಾವು ಭಾವನೆ ಅಂತೇಳಿ ಕರಿತೀವಿ. ಸಂಬಂಧ, ಅರಿವು ಮತ್ತು ಭಾವನೆಗಳು ಪರಸ್ಪರ ಸಂಬಂಧ ಹೊಂದಿವೆ ಮತ್ತು ಪ್ರಭಾವ ಬೀರುತ್ತವೆ. ಸಕಾರಾತ್ಮಕ ಭಾವನೆಗಳು ಅಂದರೆ ಸಕಾರಾತ್ಮಕ ಭಾವನೆಗಳಂತಂದರೆ ಉದಾಹರಣೆಗೆ ನೋಡಿ, ಕುತೂಹಲ, ಆಸಕ್ತಿ ಅಂತಕ್ಕಂಥದ್ದು ಸಕಾರಾತ್ಮಕ ಭಾವನೆ ಆದರೆ, ಆತಂಕ, ಭಯ ಇವೆಲ್ಲವೂ ನಕಾರಾತ್ಮಕವಾದಂಥ ಭಾವನೆಗಳು. ಇವು ಕಲಿಕೆಯ ಮೇಲೆ ನಕಾರಾತ್ಮಕವಾದಂಥ ಪರಿಣಾಮವನ್ನು ಬೀರುತ್ತವೆ. ಸುರಕ್ಷಿತ ಮತ್ತು ಪ್ರೋತ್ಸಾಹಕ ಭಾವನಾತ್ಮಕ ವಾತಾವರಣವು ಪರಿಣಾಮಕಾರಿ ಕಲಿಕೆಗೆ ಅವಕಾಶವನ್ನು ಅವಶ್ಯಕ ಆಗಿರ್ತಕ್ಕಂಥದ್ದು. ಆಮೇಲೆ ಪ್ರೇರಣೆ ಮತ್ತು ಕಲಿಕೆ. ನೋಡಿ, ಪೇಪರ್ 1ನಲ್ಲಿ ಇವನ್ನ ಡೈರೆಕ್ಟಾಗಿ ಹೇಳ್ಕೊಂಡು ಹೋಗಿದ್ದೆ, ಬಟ್ ಇಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಪ್ರೇರಣೆ ಅಂತಂದ್ರೆ ನಡವಳಿಕೆಯನ್ನು ವಿಮರ್ಶಿಸುವ, ನಿರ್ದೇಶಿಸುವ ಮತ್ತು ನಿರ್ವಹಿಸುವ ಆಂತರಿಕ ಮತ್ತು ಬಾಹ್ಯಶಕ್ತಿ. ನೋಡಿ, ಪ್ರೇರಣೆಯ ವಿಧಗಳು. ಪ್ರೇರಣೆಯ ವಿಧಗಳಲ್ಲಿ ಎಷ್ಟು ವಿಧ ಅಂತಂದ್ರೆ 2 ವಿಧ. ಒಂದು ಆಂತರಿಕ ಪ್ರೇರಣೆ, ಇನ್ನೊಂದು ಬಾಹ್ಯ ಪ್ರೇರಣೆ. ನೋಡಿ, ಆಂತರಿಕ ಪ್ರೇರಣೆ ಅಂದ್ರೆ ಕಲಿಯುವ ಸಂತೋಷಕ್ಕಾಗಿ ಅಥವಾ ಆಸಕ್ತಿಯಿಂದ ಕಲಿಯುವುದು ಅತ್ಯಂತ ಪರಿಣಾಮಕಾರಿಯಾದಂಥ ಒಂದು ಇದು ಪ್ರೇರಣೆ ಆಗಿರ್ತಕ್ಕಂಥದ್ದು. ಇದು ಆಂತರಿಕ ಪ್ರೇರಣೆ ಅಂತೇಳಿ ನಾವು ಕಲಿತೀವಿ. ಅಂದ್ರೆ ಸಂತೋಷಕ್ಕೋಸ್ಕರ ನಾವು ಕಲಿಬೇಕು. ಆಮೇಲೆ ಕಲಿಕೆಯಲ್ಲಿ ಪಾತ್ರ. ಪ್ರೇರಣೆ ವಿದ್ಯಾರ್ಥಿಗಳನ್ನು ನೋಡಿ, ಪ್ರೇರಣೆ ವಿದ್ಯಾರ್ಥಿಗಳನ್ನು ಸವಾಲುಗಳನ್ನು ಸ್ವೀಕರಿಸಲು, ಪ್ರಯತ್ನಗಳನ್ನು ಮುಂದುವರಿಸಲು ಮತ್ತು ಕಲಿಕೆಯತ್ತ ಗಮನ ಹರಿಸಲು ಪ್ರೋತ್ಸಾಹಿಸುತ್ತವೆ. ಶಿಕ್ಷಕರು ಆಂತರಿಕ ಪ್ರೇರಣೆಯನ್ನು ಬೆಳೆಸಲು ಪ್ರಯತ್ನಿಸಬೇಕು. ನೋಡಿ, ಪ್ರೇರಣೆಯಲ್ಲಿ ಎಷ್ಟು ವಿಧ ಅಂತ ಹೇಳಿದೆ, 2 ವಿಧಗಳು. ಒಂದನೇದ್ದು ಆಂತರಿಕ ವಿಧ, ಇನ್ನೊಂದು ಏನಪ್ಪ ಬಾಹ್ಯ. ಒಂದು ಆಂತರಿಕ ವಿಧ, ಇನ್ನೊಂದು ಬಾಹ್ಯ ಪ್ರೇರಣೆ. ಒಂದು ಆಂತರಿಕ ಪ್ರೇರಣೆ, ಇನ್ನೊಂದು ಬಾಹ್ಯ ಪ್ರೇರಣೆ. ನೋಡಿ, ಇಲ್ಲಿರ್ತಕ್ಕಂಥದ್ದು ಆಂತರಿಕ ಪ್ರೇರಣೆ, ಇಲ್ಲಿರ್ತಕ್ಕಂಥದ್ದು ಬಾಹ್ಯ ಪ್ರೇರಣೆ. ನೋಡಿ, ಆಂತರಿಕ ಪ್ರೇರಣೆ ಯಾವುದನ್ನು ಪರ್ಪಸ್, ಇಂಟ್ರೆಸ್ಟ್, ಮಾಸ್ಟರಿ, ಆಮೇಲೆ ಮಾಸ್ಟರಿ, ಆಮೇಲೆ ಕ್ಯೂರಿಯಾಸಿಟಿ, ಪ್ರೈಡ್, ಇವೆಲ್ಲವೂ ಏನಪ್ಪ ಅಂತಂತಂದರೆ ಇವು ಬಾಹ್ಯ ಪ್ರೇರಣೆಗಳು. ಇದು ಯಾರು ಹೇಳೋಂಥ ಅವಶ್ಯಕತೆನೇ ಇಲ್ಲ, ಅವರೇ ಸಾರಿ ಬಾಹ್ಯ ಅಲ್ಲ, ಆಂತರಿಕ ಪ್ರೇರಣೆಗಳು. ಇವು ಯಾರು ಹೇಳುವಂಥ ಅವಶ್ಯಕತೆನೇ ಇಲ್ಲ. ಇದು ಅತ್ಯಂತ ಪರಿಣಾಮಕಾರಿಯಾದಂಥ ಕಲಿಕೆ ಆಗುತ್ತೆ ಇದರಿಂದ. ಇಲ್ಲಿದೆ ನೋಡಿ, ಕೆಲವೊಂದಿಷ್ಟು ಮಕ್ಕಳು ಕೆಲವೊಮ್ಮೆ ಅವರು ಓದೋದಕ್ಕೆ ಅಥವಾ ಕಲಿಕೆಯಲ್ಲಿ ಹಿಂದುಳಿತಾರಂತಂದ್ರೆ ಅವ್ರಿಗೆ ನಾವು ಬಾಹ್ಯ ಪ್ರೇರಣೆ ನೀಡ್ಬೇಕು. ಹೆಂಗೆ ಒಂದಷ್ಟು ಪ್ರೈಸ್ ಇಡೋದ್ರ ಮೂಲಕ ಮತ್ತು ಪಾಯಿಂಟ್ಸನ್ನು ನೀಡೋದ್ರ ಮೂಲಕ, ಗ್ರೇಡ್ಸ್ ನೀಡೋದ್ರ ಮೂಲಕ, ಕರಿಯರು, ಎಕ್ಸಾಮ್ಸು ಇವುಗಳಿಗೋಸ್ಕರ ಅವರು ಬಾಹ್ಯ ಪ್ರೇರಣೆ, ಎಕ್ಸಾಮ್ ಬಂತಪ್ಪ ಓದ್ಬೇಕು, ಅವಾಗ ಅದು ಬಾಹ್ಯ ಪ್ರೇರಣೆ ಆಗುತ್ತೆ. ನನ್ನ ಜೀವನ ಹೆಂಗಾಗುತ್ತೆ ಏನು ಕರಿಯರ್ ಬಗ್ಗೆ ಯೋಚನೆ ಮಾಡ್ತಾರೆ, ಅವಾಗ ಅದು ಬಾಹ್ಯ ಪ್ರೇರಣೆ ಆಗುತ್ತೆ, ಅವಾಗ ಓದ್ಬೇಕಂತ ಅನ್ಸುತ್ತೆ. ಬಟ್ ಮನಿ, ಪಾಯಿಂಟ್ಸ್, ಗ್ರೇಡ್ ಇವೆಲ್ಲ ಏನಪ್ಪ ಅಂದರೆ ಬಾಹ್ಯ ಪ್ರೇರಣೆ ಆಗ್ತವೆ. ಮತ್ತು ಕೆಲವೊಮ್ಮೆ ಅನಿವಾರ್ಯ ಅದು ಆಂತರಿಕ ಪ್ರೇರಣೆನೇ ಎಲ್ಲರಿಗೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ನಾವು ಬಾಹ್ಯ ಪ್ರೇರಣೆಯಿಂದ ಮಕ್ಕಳನ್ನು ಮನವೊಲಿಸಿ ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ. ಮತ್ತು ಏಳನೇದು ಕೊನೆಯದಾಗಿ ಯಾವುದಪ್ಪ ಅಂದರೆ ಕಲಿಕೆಗೆ ಕೊಡುಗೆ ನೀಡುವ ಅಂಶಗಳು, ಅಂದರೆ ವೈಯಕ್ತಿಕ ಮತ್ತು ಪರಿಸರೀಯ ಅಂಶಗಳು. ಒಂದನೇದು ವೈಯಕ್ತಿಕ ಅಂಶಗಳನ್ನು ನೋಡೋಣ. ವೈಯಕ್ತಿಕ ಅಂಶಗಳು ಯಾವಪ್ಪ ಅಂತಂತಂದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ. ನೋಡಿ, ಉತ್ತಮ ಆರೋಗ್ಯವು ಕಲಿಕೆಗೆ ಪೂರ್ವಾಪೇಕ್ಷಿತವಾಗಿದೆ. ಬುದ್ಧಿಮತ್ತೆ ಮತ್ತು ಸಾಮರ್ಥ್ಯ ಎರಡನೇ ಪಾಯಿಂಟ್. ಇದೇನಪ್ಪ ಅಂದ್ರೆ ಕಲಿಯುವವರ ಗ್ರಹಿಕೆ ಸಾಮರ್ಥ್ಯ. ಮೂರನೇ ಪಾಯಿಂಟು ಮನೋಭಾವ ಮತ್ತು ಆಸಕ್ತಿ, ಅಂದರೆ ವಿಷಯದ ಬಗ್ಗೆ ಧನಾತ್ಮಕ ಮನೋಭಾವ ಮತ್ತು ಆಸಕ್ತಿ. ನಾಲ್ಕನೇ ಪಾಯಿಂಟು ಪ್ರೇರಣೆ ಮತ್ತು ಆತ್ಮವಿಶ್ವಾಸ, ಕಲಿಯುವವರ ಆತ್ಮವಿಶ್ವಾಸ ಮತ್ತು ಪ್ರೇರಣೆ. ಒಟ್ಟಾರೆಯಾಗಿ ನೋಡಿ, ಕಲಿಕೆಗೆ ಕೊಡುಗೆ ನೀಡುವ ಅಂಶಗಳಲ್ಲಿ ಎರಡು ಭಾಗಗಳದವು, ಅಂದರೆ ಎರಡು ವಿಧಗಳು. ಒಂದನೇದು ವೈಯಕ್ತಿಕ ಅಂಶಗಳಾದರೆ ಇನ್ನೊಂದು ಪರಿಸರೀಯ ಅಂಶಗಳು. ವೈಯಕ್ತಿಕ ಅಂಶಗಳು ಇಲ್ಲಿ ನಾಲ್ಕು ಹೇಳಿದೆ. ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಬುದ್ಧಿಮತ್ತೆ ಮತ್ತು ಸಾಮರ್ಥ್ಯ, ಮನೋಭಾವ ಮತ್ತು ಆಸಕ್ತಿ, ಪ್ರೇರಣೆ ಮತ್ತು ಆತ್ಮವಿಶ್ವಾಸ. ಇನ್ನೊಂದು ಯಾವುದಪ್ಪ ಅಂದರೆ ಪರಿಸರೀಯ ಅಂಶಗಳು. ನೋಡಿ, ಕೌಟುಂಬಿಕ ವಾತಾವರಣ, ಶಾಲಾ ವಾತಾವರಣ, ಸಮಾಜ ಮತ್ತು ಸಂಸ್ಕೃತಿ, ಇವು ಮೂರು. ಅಂದರೆ ಕೌಟುಂಬಿಕ ವಾತಾವರಣ ಅಂದರೆ ಕುಟುಂಬದ ಬೆಂಬಲ ಮತ್ತು ಶೈಕ್ಷಣಿಕ ಹಿನ್ನೆಲೆಯೂ ಕೂಡ ಇರಬೇಕು. ಕುಟುಂಬ ಹೆಂಗಿರ್ಬೇಕಂತಂದರೆ ಕುಟುಂಬದೊಳಗೆ ಕಲಿಯೋದಕ್ಕೆ ಬೆಂಬಲ ಕೊಡ್ಬೇಕು, ಮತ್ತು ಶೈಕ್ಷಣಿಕವಾಗಿ ಅವರು ಕುಟುಂಬದಲ್ಲಿರ್ತಕ್ಕಂಥವ್ರು ಚೆನ್ನಾಗಿ ಯಾರಾದರೂ ಓದ್ಕೊಂಡಿದ್ರೆ ಭಾಳ ಒಳ್ಳೇದು ಆಗುವಂಥದ್ದು. ಆಮೇಲೆ ಶಾಲಾ ವಾತಾವರಣ ನೋಡಿ, ಶಿಕ್ಷಕರ ಗುಣಮಟ್ಟ, ಬೋಧನಾ ವಿಧಾನ, ಪಠ್ಯಕ್ರಮ, ಶಾಲೆಯಲ್ಲಿನ ಭೌತಿಕ ಸೌಲಭ್ಯಗಳು. ನೋಡಿ, ಇಲ್ಲಿ ಹೆಂಗಾಗ್ಬೇಕಂದ್ರೆ ಶಾಲಾ ವಾತಾವರಣ ಹೆಂಗಿರ್ಬೇಕಂದ್ರೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಕರು ಇರಬೇಕು, ಎಲ್ಲ ವಿಷಯವನ್ನು ಅವರು ಬಲ್ಲವರಾಗಿರ್ಬೇಕು, ಮತ್ತು ಅದು ಉತ್ತಮವಾದಂಥ ಬೋಧನಾ ವಿಧಾನವನ್ನು ಹೊಂದಿರಬೇಕು, ಉತ್ತಮವಾದಂಥ ಪಠ್ಯಕ್ರಮ ಇರಬೇಕು, ಮತ್ತು ಶಾಲೆಯಲ್ಲಿನ ಭೌತಿಕ ಸೌಲಭ್ಯಗಳಿರಬೇಕು. ಮತ್ತು ಇನ್ನೊಂದು ಸಮಾಜ ಮತ್ತು ಸಂಸ್ಕೃತಿ ಅಂದರೆ ಕಲಿಕೆಯನ್ನು ಉತ್ತೇಜಿಸುವ ಸಾಮಾಜಿಕ ಸಾಂಸ್ಕೃತಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಈ ಒಂದು ಪೇಪರ್ 2ನ ಸೈಕಾಲಜಿ ಪ್ರಶ್ನೆ ಒಂದು ಸಿಲೆಬಸ್ನ ಕನ್ನಡದಿಂದ ಇಂಗ್ಲೀಷ್ಗೆ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಿದ್ದೀನಿ. ಒಟ್ಟಾರೆಯಾಗಿ 30 ಪ್ರಶ್ನೆಗಳು ಬರ್ತವೆ. ಈ 30 ಪ್ರಶ್ನೆಗಳಲ್ಲಿ 3 ಭಾಗ ಮಾಡಿದ್ದಾರೆ. 3 ಭಾಗಗಳಲ್ಲಿ ಮೊದಲನೇ ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, 15 ಪ್ರಶ್ನೆಗಳು ಬರ್ತವೆ. ಎರಡನೇ ಭಾಗದಲ್ಲಿ 5 ಪ್ರಶ್ನೆಗಳು ಬರ್ತವೆ. ಮೂರನೇ ಭಾಗದಲ್ಲಿ 10 ಪ್ರಶ್ನೆಗಳು ಬರ್ತವೆ. ಒಟ್ಟಾರೆಯಾಗಿ 30 ಪ್ರಶ್ನೆಗಳು ಇರ್ತಕ್ಕಂಥದ್ದು. ನಿಮಗೆ ಒಂದು ವೇಳೆ ಈ ಒಂದು ಕ್ಲಾಸ್ ಕಂಟಿನ್ಯೂ ಮಾಡಬೇಕು, ನಿಮಗೆ ಅವಶ್ಯಕತೆ ಇದೆ ಅನ್ನೋದಾದರೆ ನೀವು ದಯವಿಟ್ಟು ಕಾಮೆಂಟ್ ಮಾಡಿ ನನಗೆ ತಿಳಿಸಿದ್ರಪ್ಪ ಅಂತಂದರೆ ನಾನು ಕಂಟಿನ್ಯೂ ಕ್ಲಾಸಸ್ಸನ್ನು ಮಾಡ್ತಾ ಹೋಗ್ತೀನಿ. ಏನು ಕ್ಲಾಸಸ್ ಮಾಡೋದಂತಂದರೆ, ಈಗ ನೋಡಿ ಪೇಪರ್ 1 ಸಿಲೆಬಸ್ ಇದೆಯಲ್ಲ, ಇದು ಮಕ್ಕಳ ಅಭಿವೃದ್ಧಿ ಮತ್ತು ಇದು ಮಕ್ಕಳ ಅಭಿವೃದ್ಧಿ, ಇದರಲ್ಲಿ ಒಂದಷ್ಟು ಅಂಶಗಳನ್ನು ಸೇರಿಸ್ಕೊಂತ ನಾನು ಕ್ಲಿಯರಾಗಿ ನಿಮಗೆ ಅರ್ಥ ಮಾಡಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ನೀವು ಎಷ್ಟು ಜನ ನನಗೆ ಕಾಮೆಂಟ್ ಮಾಡಿ ಇದು ಕಮೆಂಟ್ ಮಾಡ್ತೀರೋ ಅದರ ಮೇಲೆ ನಾನು ಮುಂದಿನ ಕ್ಲಾಸ್ಗಳನ್ನು ಮಾಡೋದಕ್ಕೆ ತಯಾರಿಯನ್ನು ನಡೆಸ್ತೇನೆ. ಈಗ ಹೇಳಿದ್ನಲ್ಲ ನಾನು ಆಂತರಿಕ ಪ್ರೇರಣೆ ಮತ್ತು ಬಾಹ್ಯ ಪ್ರೇರಣೆ ಅಂತೇಳಿ. ನಾನು ಆಂತರಿಕ ಪ್ರೇರಣೆಗಿಂತ ನಿಮ್ಮ ಕಾಮೆಂಟ್ಗಳು ನನ್ನ ಬಾಹ್ಯ ಪ್ರೇರಣೆ ಮಾಡ್ಬೇಕು ಈಗ ಅವು. ಅಂದರೆ ಈಗ ಮಕ್ಕಳಿಗೆ ನಾವು ದುಡ್ಡು ಅದು ಪ್ರೈಸ್ ಕೊಡೋದ್ರ ಮೂಲಕ, ಗ್ರೇಡ್ ಕೊಡೋದ್ರ ಮೂಲಕ, ಪಾಯಿಂಟ್ಸ್ ಕೊಡೋದ್ರ ಮೂಲಕ ಹೆಂಗೆ ಅವ್ರನ್ನ ಪ್ರೇರಣೆಗೊಳಿಸ್ತೀವಿ, ನೀವು ಹಂಗೆ ನನಗೊಂದು ಸಬ್ಸ್ಕ್ರೈಬು, ಒಂದು ಕಾಮೆಂಟನ್ನು ಮಾಡೋದ್ರ ಮೂಲಕ ನೀವು ಕೂಡ ನನ್ನನ್ನು ಬಾಹ್ಯವಾಗಿ ಪ್ರೇರಣೆಯನ್ನು ಮಾಡಿದ್ರಿ ಅಂತಂದರೆ ಖಂಡಿತವಾಗಲೂ ನಾನು ಮನಸ್ಪೂರ್ವಕವಾಗಿ ಮುಂದಿನ ತರಗತಿಗಳನ್ನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ತಾವೆಲ್ಲರೂ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳನ್ನು ಹೇಳ್ತಾ, ಹೇಳ್ಬೇಕಾದ್ರೆ ಒಂದಷ್ಟು ಸ್ಪೀಡ್ ಆಯಿತು. ಯಾಕಂತಂದರೆ ಸುಮ್ಮನೆ ಅವನ್ನೆಲ್ಲ ಯಾಕೆ ಜಾಸ್ತಿ ಟೈಮ್ ಹಿಡಿಯುವಂಥದ್ದು, ಈಗಾಗಲೇ ಸಮಯ ತುಂಬ ತೊಗೊಂಡಿದ್ದೀನಿ. 30 ಮಾರ್ಕ್ಸಿಗಿರ್ತಕ್ಕಂಥ ಒಂದು ನೋಡಿ, 30 ಮಾರ್ಕ್ಸಿಗಿರ್ತಕ್ಕಂಥ ಒಂದು ಸಿಲೆಬಸ್ಸನ್ನು ಇಷ್ಟೊತ್ತು ನಾನು ಟ್ರಾನ್ಸ್ಲೇಟ್ ಮಾಡೋದಕ್ಕೋಸ್ಕರ ಇಷ್ಟೊತ್ತು ಟೈಮ್ ತೊಗೊಂಡಿದ್ದೀನಿ. ಆ ಕಾರಣದಿಂದಾಗಿ ಸ್ವಲ್ಪ ಆದಷ್ಟು ಬೇಗನೆ ಮುಗಿಸೋಣ ಅನ್ನೋ ಉದ್ದೇಶಕ್ಕೆ ನನಗೆ ಸ್ಪೀಡಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಏನದಿಲ್ಲ, ಕ್ಲಾಸ್ ಎಷ್ಟೊತ್ತರ ಯಾಕಾಗಲ್ದಕ್ಕೆ ಆರಾಮಾಗಿ ಮಕ್ಕಳ ಅಭಿವೃದ್ಧಿಯಿಂದ ಆರಂಭ ಮಾಡೋಣ. ಅದು ನೀವು ಮಾಡ್ತಕ್ಕಂಥ ಕಾಮೆಂಟಿನ ಮೇಲೆ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಗಳೇನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಒಂದು ವೇಳೆ ಟೀಚಿಂಗಲ್ಲಿ ಏನಾದರೂ ನಾನು ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋಂಥದ್ದು ನಿಮ್ಮ ಅಭಿಪ್ರಾಯ ಆಗಿದ್ದರೆ ಅದನ್ನು ಏನು ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸಿ. ಬೇಕಾದರೆ ನಾನು ಬದಲಾವಣೆಯನ್ನು ಮಾಡಿಕೊಂಡು ನಾನು ಮತ್ತಷ್ಟು ಉತ್ತಮವಾಗಿರ್ತಕ್ಕಂಥ ಕ್ಲಾಸ್ಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.